ಲಾ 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 ಲಾ. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಸಂತಸ ಮೂಡಣದ ದೇವಿಗಳಿಗೆ, ಸಂಭ್ರಮ ಸಂಭ್ರಮ ಈ ಹೃದಯದೊಳಗೆ. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಆ ಮೀರನ ಕಂಡಾಗಲೇ ಕೋಳಿನು ಕೂಗೋದು, ಅವನಿದ್ದಾಗಲೇ ನಮ್ಮೂರಿಗೆ ಬೆಳಕು ಚೆಲ್ಲೋದು. ಆ ಕಂದಮ್ಮನ ಅಳು ನಿಲ್ಲಲು ರವಿಮಾಮ ಬರಬೇಕು. ಈ ಕರುವಮ್ಮನು ಹಾಲು ಕುಡಿಯಲು ಆ ಸುಂದರನಿರಬೇಕು. ಪ್ರೀತಿಗೆ ಹೃದಯವಂತನು, ಊರಿಗೆ ಮುತ್ತು ಕಂದನು, ಅವನಿಗೆ ನನ್ನನ್ನೇ ನಾ ತಂದೆನು. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಆ ಕಿರಣದೊಳಗೆ ಚುಂಬಿಸೋ ರಘುರಾಮ. ಓ ಲಾ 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 ಲಾ. ಆ ದಾಳಿಂಬೆಯ ಕೆಮ್ಮಣ್ಣವು ಗಲ್ಲಾದ ಗೂಡಲ್ಲಿ, ಆ ಮುಂಜಾನೆಯ ರಂಗೋಲಿಯು ಮುತ್ತಿನ ನಗುವಲ್ಲಿ, ಆ ಹಬಲೆಯ ಮುದ್ದು ಇದೆ ಕಣ್ಣಿನ ಕೊಳದಲ್ಲಿ. ಅವನಿದ್ದಾಗಲೇ ಶೃಂಗಾರವು ಹೆಣ್ಣಿನ ಬಳಿಯಲ್ಲಿ. ಪ್ರೀತಿಗೆ ಇದು ದಾಸನು, ಸೋಲಿಗೆ ಸೋಲಲಾರನು, ಅವನಿಗೆ ನಾ ನನ್ನನ್ನೇ ತಂದೆನು. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಸಂತಸ ಮೂಡಣದ ದೇವಿಗಳಿಗೆ, ಸಂಭ್ರಮ ಸಂಭ್ರಮ ಆ ಈ ಹೃದಯದೊಳಗೆ. ಆ ಕಿರಣಗಳಿಗೆ ಚುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿಮಾಮ. ಆ ತುಂಬಿಸೋ ರಘುರಾಮ, ಹೊಂಗಿರಣದೊಳಗೆ ಸುಂದರ ರವಿ ಮಾಮ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನ್ನ ವಾಯ್ಸಲ್ಲಿ ಏನಾದ್ರು ಮಿಸ್ಟೇಕ್ ಇದೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾನು ಸಾಂಗ್ ಹಾಡಬೇಕಾದ್ರೆ ಸ್ವಲ್ಪ ಬಾಯಿ ತೊದಲಿಸ್ತದೆ. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆಲ್.